ವರ್ಷದಲ್ಲಿ ನೋಡ್ರಿ, ಅಲ್ಲವಾಗಿತ್ತು ಬೆಲ್ಲವಾಗಬೇಕು, ಬೆಲ್ಲವಾಗಿತ್ತು ಬೇವಿನ ಕಾಯಿ ವಿಷವಾಗಬೇಕು. ಒಂದೂರು ನಗಬೇಕು, ಒಂದೂರು ಅಳಬೇಕು. ಊರಿಗಾದ ಮಳೆ ಬಾರಿಗಿಲ್ಲ, ಬಾರಿಗಾದ ಮಳೆ ಊರಿಗಿಲ್ಲ. ಆಳೆಚ್ಚಬೇಕು, ಅನ್ನ ತೂಗಬೇಕು, ನಡೆದಾಡ ಹಾದಿ ಊರಾಗಬೇಕು, ಬೆಟ್ಟ ಗೌರಣ್ಣಗಳೆಲ್ಲ ಹೊಲಗದ್ದೆಗಳಾಗಬೇಕು, ಹೆದ್ದಾರಿಗಳಲ್ಲೇ ಎಣಗುಳು ಬೀಳಬೇಕಂತ ಶರಣ ಸಾರೆ ನೋಡ್ರಿ. ಅತ್ತೆ ಮಾತು ಹಿಂದಾಗಬೇಕು, ಸೊಸೆಯ ಮಾತು ಮುಂದಾಗಬೇಕು. ಅತ್ತೆರಿಗೆಲ್ಲ ಬೂದಿ ಗುಂಡೆ, ಸೊಸೆರಿಗೆಲ್ಲ ತೂಗು ಮಂಚ ಕಾಲ ಅಂತ ಶರಣ ಸಾರೆ ನೋಡ್ರಪ್ಪ. ಇನ್ನ ಮುಂದಿನ ದಿನಮಾನದಲ್ಲಿ ಆಲದ ಮರದಲ್ಲಿ ಹಾಲು ಸೋರಬೇಕು, ಬೇವಿನ ಮರದಲ್ಲಿ ರಕ್ತ ಸೋರಬೇಕು. ಒಂದು ಕೊಡ ನೀರು ಎರಡು ನೂರಾಗಿ ಹೊತ್ತು ಮಾರಾಟ ಆಗಬೇಕು. ಒಂದು ಕೆಜಿ ಸಗಣಿ ಐದು ನೂರಾಗಬೇಕು. ಏಳು ವರ್ಷದ ಬಾಲಕಿ ಋತುಮತಿ ಆಗಬೇಕು. ಒಂಬತ್ತನೇ ವರ್ಷಕ್ಕೆ ತೊಟ್ಲು ಕಟ್ಟಬೇಕು. ಆಲದ ಮರದಲ್ಲಿ ಹಾಲು ಸೋರಬೇಕು, ಬೇವಿನ ಮರದಲ್ಲಿ ರಕ್ತ ಸೋರಬೇಕು. ಕುದುರೆ ಹತ್ತಿದವನು ಕೂಲಿ ಮಾಡಬೇಕು, ಕೂಲಿ ಮಾಡಂತವನು ಕುದುರೆ ಹತ್ತಬೇಕಂತ ಶರಣರ ಆಜ್ಞೆ ಆಗಿದೆ ನೋಡ್ರಪ್ಪ. ಇನ್ನ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ದೊಡ್ಡ ದೊಡ್ಡ ರಾಜಕಾರಣಿಗಳಿಗೆ ಗಂಡಾಂತರಗಳು ಬಹಳ ಎದುರಾಗಿದೆ ನೋಡ್ರಪ್ಪ. ಇನ್ನ ಇದೇ ಎರಡ್ ಸಾವಿರದ ನಲವತ್ತೈದು ನಲವತ್ತಾರನೇ ವರ್ಷ ಇದೇ ನಿಮ್ಮ ಕಾರವಾರ ಜಿಲ್ಲೆ, ಇದೇ ನಿಮ್ಮ ಅರಬ್ಬಿ ಸಮುದ್ರದಲ್ಲಿ ಒಂದು ಗಂಟೆ ಕಾಲ ಚಂಡಮಾರುತ ಗಾಳಿ ಬೀಸುತ್ತೆ ನೋಡ್ರಿ. ಆ ಬೀಸಿದಂತ ಬಿರುಗಾಳಿಗೆ ದೊಡ್ಡ ದೊಡ್ಡ ಕಲ್ಲಿನ ಕೋಟೆಗಳು, ದೊಡ್ಡ ದೊಡ್ಡ ಅರಮನೆಗಳು, ದೊಡ್ಡ ದೊಡ್ಡ ದೇವಸ್ಥಾನಗಳು, ದೊಡ್ಡ ದೊಡ್ಡ ಮಸೀದಿ ಚರ್ಚ್ಗಳು ಲಯವಾಗಬೇಕು. ಹಂಚಿನ ಮನೆ ಹಾರಾಡಬೇಕು, ಹುಲ್ಲಿನ ಮನೆ ತೇಪಾಡಬೇಕು, ಸಿಮೆಂಟಿನ ಮನೆ ಕುಸಿಬೇಕಂತ ಶರಣರ ಆಜ್ಞೆ ಆಗಿದೆ ನೋಡ್ರಪ್ಪ. ನಾವು ಜಾಣ್ರು, ನಮ್ಮ ಮಕ್ಕಳು ಜಾಣ್ರು, ದೇಶ ಪ್ರಪಂಚ ಮುಂದೆ ಹೋಗ್ತಾ ಇದಂತ ತಿಳಿಬೇಡ್ರಪ್ಪ. ಮೆರೆದವರು ಮಣ್ಣಿನ ಎಂಟೆ ಇದ್ದಂಗೆ ನೋಡ್ರಿ. ಮೆರೆದ ಬೀಜ ಹುಟ್ಟಲ್ಲ, ಹುಟ್ಟಿದ ಬೀಜ ಮೆರೆಯೋದಿಲ್ಲ. ನಾನು ನನ್ನದು ಅಹಂಕಾರ ಅಳೆಯುತ್ತೆ ನೋಡ್ರಿ. ಅಹಂಕಾರ ಮಾಡಿದವರು ಓಂಕಾರ ಮಾಡಬೇಕಾಗತ್ತೆ. ಬಡವ ಶ್ರೀಮಂತನಾಗಬೇಕು, ಶ್ರೀಮಂತ ಬಡವನಾಗಬೇಕು. ಇನ್ನ ಇದೇ ನಿಮ್ಮ ಬಳ್ಳಾರಿ ಜಿಲ್ಲೆ ಹೊಸಪೇಟೆ ತಾಲೂಕು ಹಂಪಿ ಒಳಗೆ ಕಲ್ಲಿನ ಕೋಳಿ ಕೂಗಬೇಕು, ಮುಲ್ಲಾ ಸಾಬು ಬಂದು ಚೂರಿ ಹಾಕಬೇಕು, ಕಲ್ಲು ಬಸವಣ್ಣ ಎದ್ದು ಬಂದು ಹುಲ್ಲು ಮೇಯಬೇಕು, ಕಂಚಿನ ಕಾಗೆ ಬಂದು ನೀರು ಕುಡಿಬೇಕು. ಆ ಕಾಲಕ್ಕೆ ನೋಡ್ರಯ್ಯ, ಇದೇ ನಿಮ್ಮ ಶಿವಮೊಗ್ಗ ಜಿಲ್ಲೆ ರಾಮನಹಳ್ಳಿ ಎಂಬ ಗ್ರಾಮದಲ್ಲಿ ಶಿವಬ್ರಾಹ್ಮಣರ ಮಗಳು ಮೀನಾಕ್ಷಿ ಎಂಬ ತಾಯಿ ಗಂಡ ಇಲ್ಲದೆ ಗರ್ಭವತಿ ಆಗಬೇಕು. ಮೂರು ಮಂದಿ ಮಕ್ಕಳೇ ಇರಬೇಕು, ಅದರಲ್ಲಿ ಇಬ್ಬರು ಲಯವಾಗಬೇಕು, ಅದರಲ್ಲಿ ಒಬ್ಬರೇ ಉಳಿಯವರು ಈ ನಾಡಿನ ವೀರ ವಸಂತರಾಯರು. ಅವರೇ ಕಲಿಯುಗದ ಶಿವಶರಣರು. ಅವರು ಹುಟ್ಟಿ ಬಂದ ಕಾಲಕ್ಕೆ ಹುಬ್ಬಳ್ಳಿ ಊರಾಗಬೇಕು, ಧಾರವಾಡ ಆದಿಯಾಗಬೇಕು, ಗದಗ ಗದಿಯಾಗಬೇಕು, ಬಳ್ಳಾರಿಯ ಬಾಗಲಾಗಬೇಕಂತ ಶರಣರು ಹೇಳಿದ ನೋಡ್ರಪ್ಪ.
ಇನ್ನ ಜೊಳ್ಳು ಹಾರಾಡಬೇಕು, ಕಟ್ಟಿ ಉಳಿಬೇಕು, ಕಲ್ಲೆತ್ತಿನ ನೆಡಿನಲ್ಲಿ ಎತ್ತೆಮ್ಮೆ ಮೇಯಬೇಕು. ಇದೇ ನಿಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಕಲೆಗಳಿಬೇಕು, ಬಸವಣ್ಣವರು ಮತ್ತೆ ಹುಟ್ಟಿ ಬರಬೇಕಂತ ಶರಣರು ಹೇಳಿದ್ರು ನೋಡ್ರಪ್ಪ. ಹಿಂದೆ ನಮ್ಮ ಒಕ್ಕಲಿಗರ ಮುತ್ತಣ್ಣ, ಕುದಲಿ ಭೀಮಣ್ಣ, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ಕುಂಬಾರ ಗುಂಡಣ್ಣ, ಹಡಪದ ಅಪ್ಪಣ್ಣ, ಮಾದಾರ ಚೆನ್ನಯ್ಯ, ಶರಣರ ಬಸವಯ್ಯ, ಒಂಬತ್ತು ಜನ ಶಿವ ಶರಣರು ಸೇರಿ ಲೋಕ ಕಲ್ಯಾಣವಾಯಿತು ನೋಡ್ರಪ್ಪ. ಇನ್ನ ಕುಲ ಹದಿನೆಂಟು ಜಾತಿ ಒಂದು ಬಾವಿಯಲ್ಲಿ ನೀರು ಕುಡಿಬೇಕು. ಇನ್ನ ಏಳೋ ಧರ್ಮಗಳ ಹೋಗಿ ಮೂರು ಧರ್ಮ ಆಗಬೇಕು. ಇದೇ ನಿಮ್ಮ ಗಂಗಾ ನದಿ, ಕೃಷ್ಣಾ ನದಿ ಹನ್ನೆರಡು ದಿನಗಳ ಕಾಲ ಬತ್ತಿ ಹೋಗಬೇಕು. ಬರಂತ ಒಂದೇ ಮಳೆಗೆ ಮತ್ತೆ ತುಂಬಿ ಹರಿಬೇಕು. ಇದೇ ನಮ್ಮ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಒಳಗೆ ಒಂದು ಮೊಸಳೆ ನುಗ್ಗಬೇಕು. ಆ ಮೊಸಳೆ ನುಗ್ಗಿ ಒಂದು ಮ್ಯಾಕೆಯಾಗಿ ಹರಿಚಿ ಹೋಗ್ಬೇಕು. ಆ ಕಾಲಕ್ಕೆ ಕಾನಂಗಳದಲ್ಲಿ ಒಂದು ಸುದರ್ಶನ ಚಕ್ರ ಮೂಡಬೇಕು. ಅದು ನೋಡಿದ ಜನರು ಚಂದ್ರಗ್ರಹಣ ಅಂತ ತಿಳಿಬೇಕು. ಅದು ನೋಡಿದ ಜನರಿಗೆ ಕಣ್ಣು ಹೋಗ್ಬೇಕಂದ್ರೆ ಕಣ್ಣು ಮಂಜಾಗಬೇಕಂತ ಶರಣರು ಹೇಳಿದ್ರು ನೋಡ್ರಪ್ಪ. ಇನ್ನ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೋಡ್ರಿ, ಒಬ್ಬೊಬ್ಬ ಮಗರನಿಗೆ ಬಲ ಇಲ್ಲ. ಒಬ್ಬೊಬ್ಬ ಮಗರನ್ನ ಅಮಾವಾಸ್ಯೆ ಒಂದು ದಿನ ನೂರು ಇನ್ನೂರು ಕಿಲೋಮೀಟರ್ ದೂರ ಪ್ರಯಾಣ ಕಳಿಸಬೇಡಿ. ಯಾಕಂದ್ರೆ ಅಮಾವಾಸ್ಯೆ ದಿನ ದುರ್ಮರಣಗಳು ದುರ್ಚಟಗಳು ಬಹಳ ಹೆಚ್ಚಿದೆ. ಕೆಲ ಮಂದಿ ಚಟ ಮಾಡಿ ಸಾಯಬೇಕು, ಕೆಲ ಮಂದಿ ಆಕ್ಸಿಡೆಂಟು ದುರ್ಮರಣಗಳೆಲ್ಲ ಸಾಯಬೇಕು, ಕೆಲ ಮಂದಿ ರಕ್ತ ವಾಂತಿ ಮಾಡಿ ಸಾಯಬೇಕು. ತಿನ್ನು ಅನ್ನದಲ್ಲಿ ರೋಗ, ಕುಡಿಯ ನೀರಿನಲ್ಲಿ ರೋಗ, ಕುಂತೋನು ಕುಂತಲ್ಲಿ ಮರಣ, ನಿಂತೋನು ನಿಂತಲ್ಲಿ ಮರಣ. ಇನ್ನ ಈ ಕಲಿಯುಗ ನಾಲ್ಕು ಲಕ್ಷದ ಮೂವತ್ತೆಂಟು ಸಾವಿರ ವರ್ಷ ಇದೆ ನೋಡ್ರಪ್ಪ. ಹಿಂದೆ ಸತ್ಯಯುಗದಲ್ಲಿ ನಾಲ್ಕು ಪಾದದಲ್ಲಿ ಧರ್ಮ ನಡೆದಿದೆ. ತ್ರೇತಾಯುಗದಲ್ಲಿ ಮೂರು ಪಾದದಲ್ಲಿ ಧರ್ಮ ನಡೆದಿದೆ. ದ್ವಾಪರ ಯುಗದಲ್ಲಿ ಎರಡೂ ಪಾದದಲ್ಲಿ ನಡೆದಿದೆ. ಈ ಕಲಿಯುಗದಲ್ಲಿ ಒಂದು ಪಾದದಲ್ಲಿ ನಡೀತಾ ಇದೆ ನೋಡ್ರಪ್ಪ. ಈ ಕಲಿಯುಗದಲ್ಲಿ ನೋಡ್ರಪ್ಪ, ನೀಡಿದವರಿಗೆ ನೀಡಿದಷ್ಟು, ಬೇಡಿದವರಿಗೆ ಬೇಡಿದಷ್ಟೇ ಅಂತ ಶರಣರು ಹೇಳಿದ ನೋಡ್ರಪ್ಪ. ಇನ್ನ ಹೇಳುವಂತ ನೂರಾರು ಕಾಲಜ್ಞಾನಗಳಿದೆ, ಕೇಳುವಂತ ಮಂದಿ ಬೇಕು. ಹಿಂದೆ ಕೊಡೆಕಲ್ಲೋರು, ಬಪ್ಪಲಾದೇವರು, ಸಿದ್ಧಾರೂಢ ಮುತ್ತೋರು, ಶಿವಶರಣರು ಸಾರಬೇಕಾದ್ರೆ ಬೀದಿಗೆ ಬೀದಿಗೆ ಬಂದು ನಿಂತಿ ಕೇಳಿಸ್ಕೊಂತ ಇದ್ರಿ. ಈಗ ಮನೆ ಬಿಟ್ಟು ಆಚೆಗೆ ಬಂದ್ರೆ ಕಾಲ್ ಮಣ್ಣಾಗತ್ತೆ, ಕಾಲು ತೊಳೆಯಕ್ಕೆ ಒಂದು ಚೆರಿಗೆ ನೀರು ಬೇಕನ ಮಾಯಾ ಪ್ರಪಂಚ ಕಾಲ ಬಂದಿದೆ. ಅದಕ್ಕೆ ನೋಡ್ರಿ, ಕಾಲಕ್ಕೆ ತಕ್ಕ ಮಳೆ, ಕಾಲಕ್ಕೆ ತಕ್ಕ ಬೆಳೆ. ಈ ವರ್ಷ ಅರಗಾಲ ಬರಗಾಲಗಳು ಕಳೀತಾ ಇದೆ ನೋಡ್ರಿ. ಆರು ವರ್ಷಕ್ಕೊಂದು ಬರಗಾಲ ಅಂತ ಇದೆ. ಈ ವರ್ಷ ಅರಗಾಲ ಬರಗಾಲ ಕಳೀತು. ಈ ವರ್ಷ ನಿಮ್ಮ ಊರು ಗ್ರಾಮಕ್ಕೆ ನೋಡ್ರಿ, ಮಳೆ ಇಲ್ಲ ಬೆಳೆ ಇಲ್ಲ ಅಂತ ತಿಳಿಬೇಡಿ. ಈ ವರ್ಷ ಹನ್ನೆರಡು ಕೊಳಗದ ಮಳೆ, ಹದಿನಾಲ್ಕು ಕೊಳಗದ ಬೆಳೆ, ಆರು ಕೊಳಗದ ಗಾಳಿ, ಏಳು ಕೊಳಗದ ಬಿಸಿಲಿದೆ ನೋಡ್ರಿ. ಮುಂದಾಕಿದ ಬೆಳೆ ಮುಂದಾಗುತ್ತೆ, ಹಿಂದ ಹಾಕಿದ ಬೆಳೆ ಹಿಂದಾಗುತ್ತೆ ನೋಡ್ರಿ. ಈ ವರ್ಷ ಹತ್ತಿ, ತೊಗರಿ, ಕಡ್ಲೆ, ಇನ್ನ ಈ ವರ್ಷ ನೋಡಪ್ಪ ಜೋಳ ಚೆನ್ನಾಗಿದೆ. ಇನ್ನ ಈ ವರ್ಷ ನೋಡ್ರಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ಒಳ್ಳೆಯದಿದೆ, ದನ ಕರುಗಳಿಗೆ ಒಳ್ಳೆಯದಿದೆ, ಬಾಂತ್ಯರಿಗೆ ಬಸ್ರರಿಗೆ ಒಳ್ಳೆಯದಿದೆ. ಯಾರಿಗೆ ಲಗ್ನ ಆಗಿಲ್ಲ ಅಂತರಿಗೆ ಲಗ್ನ ಆಗಬೇಕು, ಯಾರಿಗೆ ರೋಗ ರುಜಿನ ಇದೆ ಅಂತರಿಗೆ ರೋಗ ರುಜಿನಗಳು ದೂರ ಆಗಬೇಕು, ಯಾರಿಗೆ ಮಕ್ ಮದುವೆ ಆಗಿಲ್ಲ ಅಂತರಿಗೆ ಮದುವೆ ಆಗಬೇಕಂತ ಶರಣ ಸಾರೆ ನೋಡ್ರಪ್ಪ. ಈ ವರ್ಷ ಒಳ್ಳೆಯದಿದೆ. ಇನ್ನ ಹೇಳುವಂತ ನೂರಾರಿದೆ, ಕೇಳುವಂತ ಮಂದಿ ಇಲ್ಲ. ಈ ಊರಿಗೆ ಇಷ್ಟು ಸಾಕು. ನಾವು ಕೊಡೇಕಲ್ಲು ಶರಣರು, ಮನೆ ಮನೆ ಬಾಗ್ಲಿಗೆ ಬರೋದಿಲ್ಲ. ತಿಳಿದಂತ ಭಕ್ತರು, ತಿಳಿದಂತ ಶರಣರು, ತಿಳಿದಂತ ಜ್ಞಾನಿಗಳು ಈ ಓಣಿಯಲ್ಲಿ ಒಂದು ದಾನ ಧರ್ಮ ಕೊಟ್ಟು ಮುಂದಿನ ಊರಿಗೆ ಕಳ್ಸ್ರಪ್ಪ. ಈ ಊರಿಗೆ ಒಳ್ಳೇದಾಗಲಿ. ಜೈ ಕೊಡೇಕಲ್ಲ ಬಾಲ ಬಸವೇಶ್ವರ.